ಮುಂದೊಂದಿನ ಕ್ರಾಂತಿಕಾರಿ ಹೋರಾಟ ಮುಖಾಂತರ ನಿಮ್ಮನ್ನ ಕುರ್ಚಿಯಿಂದ ಕೆಳಗಿರ್ತಕ್ಕಂಥ ಸಮಯ ಬರುತ್ತೆ. ಇಲ್ಲಿ ಯಾವುದೇ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಮಾದಿಗ ಸಮುದಾಯ ಮೂವತ್ತು ವರ್ಷಗಳ ಕಾಲ ಮೂವತ್ತು ವರ್ಷಗಳ ಕಾಲ ಅಂಗಲಾಚಿ ಕೈಕಾಲು ಬಿಡಿದು ಉದ್ಯೋಗವಂತ ವಿದ್ಯಾರ್ಥಿಗಳಿಗೋಸ್ಕರ ನ್ಯಾಯ ಕೊಡೋದಕ್ಕೋಸ್ಕರ ಒಳ ಮೀಸಲಾತಿ ಹೋರಾಟ ಮಾಡಿದ್ರು. ಯಾವುದೇ ಸರ್ಕಾರಗಳು, ಇದು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ, ಇವರೆರಡು ಒಂದೇ ನಾಣ್ಯದ ಎರಡು ಮುಖಗಳು. ನಮ್ಮ ಭೀಮ ಸೇನಾನಿಗಳ ರಕ್ತದ ಬೆವರು ಹರಿಯಲಿಕ್ಕೆ ಮುಂಚಿತವಾಗಿ Karnataka ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸಿದ್ದರಾಮಯ್ಯ ಎಚ್ಚೆತ್ತುಕೊಳ್ಬೇಕು. Mister S C Mahadevappa, mister S C Mahadevappa, ಈ ಒಳ ಮೀಸಲಾತಿ ಹೋರಾಟಗಾರರನ್ನ, ಈ ಮಾದಿಗ ಸಮುದಾಯವನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ರೆ ನಿನ್ನಿಂದ ಆಗಲ್ಲ, ನಿನ್ನ ಪಕ್ಷದಿಂದ ಆಗಲ್ಲ ಅಂತಕ್ಕಂಥ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಯುವಕರು ಜಾಗೃತರಾಗಿದ್ದೇವೆ, ನಾವು ಜಾಗೃತರಾಗಿದ್ದೇವೆ. ನಮ್ಮ ಹಕ್ಕನ್ನ ಕೊಡದೆ ಹೋದ್ರೆ ಎಚ್ ಸಿ ಮಹದೇವಪ್ಪ ನಿನ್ನ ಕುರ್ಚಿಯನ್ನ ಮುರಿತೀವಿ, ಸಿದ್ದರಾಮಯ್ಯ ನಿನ್ನ ಕುರ್ಚಿಯಿಂದ ಕೆಳಗಿಳಿಸ್ತೀವಿ. ಆ ತಾಕತ್ತು ನನ್ನ ಮಾದಿಗ ಸಮುದಾಯಕ್ಕಿದೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾದಿಗರನ್ನ ನಿರ್ಲಕ್ಷ್ಯ ಮಾಡಿದರೆ ಮೂವತ್ತು ವರ್ಷಗಳ ಸಂವಿಧಾನಬದ್ಧ ಹಕ್ಕನ್ನ ಕೊಡದೆ ಇವತ್ತು ಮೋಸ ಮಾಡ್ತಕ್ಕಂತ ಸರ್ಕಾರ, ದಲಿತರಿಗೆ ಮೋಸ ಮಾಡಿದ ಸರ್ಕಾರ ಇವರು ಈ Karnataka ದ ಇತಿಹಾಸದಲ್ಲಿ ಶಾಶ್ವತವಾಗಿ ಅಧಿಕಾರವನ್ನು ಕಳೆದುಕೊಂಡಿರ್ತಕ್ಕಂಥ ನೋಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಸಿದ್ದರಾಮಯ್ಯನವರು ನಿಮ್ಮಲ್ಲಿರ್ತಕ್ಕಂಥ ಬಾಲಕ ಬಾಲಮೋಚಗಳನ್ನ ದೂರ ಇಟ್ಟು ಇವತ್ತೇನು ಮೂವತ್ತು ವರ್ಷಗಳಿಂದ ನನ್ನ ಮಾದಿಗ ಸಮುದಾಯ ಇವತ್ತು ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ಅನ್ಯಾಯವನ್ನ ನೋವನ್ನ ಉಂಡಿರ್ತಕ್ಕಂಥ ಈ ನನ್ನ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡಿ ನೀವೇನಾದ್ರೂ ನ್ಯಾಯ ಕೊಡದೆ ಹೋದ್ರೆ ಇವತ್ತು ನಮ್ಮ Karnataka ರಾಜ್ಯದಲ್ಲಿ ಮಾದಿಗ ಯುವ ಜನತೆ ಮುಂದೊಂದಿನ ಕ್ರಾಂತಿಕಾರಿ ಹೋರಾಟ ಮುಖಾಂತರ ನಿಮ್ಮನ್ನ ಕುರ್ಚಿಯಿಂದ ಕೆಳಗಿರ್ತಕ್ಕಂಥ ಸಮಯ ಬರುತ್ತೆ. ಇಲ್ಲಿ ಯಾವುದೇ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಮಾದಿಗ ಸಮುದಾಯ ಮೂವತ್ತು ವರ್ಷಗಳ ಕಾಲ ಮೂವತ್ತು ವರ್ಷಗಳ ಕಾಲ ಅಂಗಲಾಚಿ ಕೈಕಾಲು ಬಿಡಿದು ಉದ್ಯೋಗವಂತ ವಿದ್ಯಾರ್ಥಿಗಳಿಗೋಸ್ಕರ ನ್ಯಾಯ ಕೊಡೋದಕ್ಕೋಸ್ಕರ ಒಳ ಮೀಸಲಾತಿ ಹೋರಾಟ ಮಾಡಿದ್ರು. ಯಾವುದೇ ಸರ್ಕಾರಗಳು, ಇದು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ, ಇವರೆರಡು ಒಂದೇ ನಾಣ್ಯದ ಎರಡು ಮುಖಗಳು. ಆ ನಿಟ್ಟಿನಲ್ಲಿ ನಾನು ಲಕ್ಷ್ಮೀ ಸಾಗರದ ಸಮುದಾಯದಲ್ಲಿ ಮನವಿ ಮಾಡಿಕೊಳ್ತೀನಿ. ಇದು ಮಾದಿಗ ಸಮುದಾಯದ ವಿದ್ಯಾರ್ಥಿಗಳ ಅಳಿವುಳಿವಿನ ಪ್ರಶ್ನೆ, ಮಾದಿಗ ಸಮುದಾಯದ ಯುವ ಜನತೆಯ ಅಳಿವುಳಿವಿನ ಪ್ರಶ್ನೆ. ಇವತ್ತು ಒಳ ಮೀಸಲಾತಿ ಜಾರಿ ಆದ್ರಿಗಿನ ನನ್ನ ಮಾದಿಗ ಸಮುದಾಯದ ವಿದ್ಯಾರ್ಥಿಗಳು, ಮಾದಿಗ ಸಮುದಾಯದ ಯುವ ಜನತೆಗೆ ಉದ್ಯೋಗ ಸಿಗುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಸಿಗುತ್ತೆ. ಈ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಸಮುದಾಯಗಳು, ಈ ಕಡೆ ಮಾದಿಗರೇ ಇರಲಿ, ಒಲಿಯರು ಇರಲಿ, ಲಮಾಣಿ ಇರಲಿ, ಎಲ್ಲ ಸಮುದಾಯದವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಪಾಲು ಸಿಗುತ್ತೆ. ಆ ನಿಟ್ಟಿನಲ್ಲಿ ಇದು ಪಾದಯಾತ್ರೆ. ಹಾಗಾಗಿ ನಮ್ಮ ಈ ಪಾದಯಾತ್ರೆ ಭೀಮಾ ಸೇನಾನಿಗಳ ಪಾದದಲ್ಲಿ ರಕ್ತ ಸಿಕ್ತವಾಗಿರ್ತಕ್ಕಂಥ ಹೆಜ್ಜೆ ಬೀಳುತ್ತ ಮುಂಚಿತವಾಗಿ, ನಮ್ಮ ಭೀಮ ಸೇನಾನಿಗಳ ರಕ್ತದ ಬೆವರು ಹರಿಯಲಿಕ್ಕೆ ಮುಂಚಿತವಾಗಿ Karnataka ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸಿದ್ದರಾಮಯ್ಯ ಎಚ್ಚೆತ್ತುಕೊಳ್ಬೇಕು. Mister S C Mahadevappa, Mister S C Mahadevappa, ಈ ಒಳ ಮೀಸಲಾತಿ ಹೋರಾಟಗಾರರನ್ನ, ಈ ಮಾದಿಗ ಸಮುದಾಯವನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ರೆ ನಿನ್ನಿಂದ ಆಗಲ್ಲ, ನಿನ್ನ ಪಕ್ಷದಿಂದ ಆಗಲ್ಲ ಅಂತಕ್ಕಂಥ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಯುವಕರು ಜಾಗೃತರಾಗಿದ್ದೇವೆ, ನಾವು ಜಾಗೃತರಾಗಿದ್ದೇವೆ. ನಮ್ಮ ಹಕ್ಕನ್ನ ಕೊಡದೆ ಹೋದ್ರೆ ಎಸ್ ಸಿ ಮಹದೇವಪ್ಪ ನಿನ್ನ ಕುರ್ಚಿಯನ್ನ ಮುರಿತೀವಿ, ಸಿದ್ದರಾಮಯ್ಯ ನಿನ್ನ ಕುರ್ಚಿಯಿಂದ ಕೆಳಗಿಳಿಸ್ತೀವಿ. ಆ ತಾಕತ್ತು ನನ್ನ ಮಾದಿಗ ಸಮುದಾಯಕ್ಕಿದೆ, ಆ ತಾಕತ್ತಿದೆ. ಆ ತಾಕತ್ತಿನಿಂದ ಪಾದಯಾತ್ರೆ ನಂಬಿಕೊಳ್ತಾ ಇದೀವಿ. ದಯವಿಟ್ಟು ಮೀನಮೇಷ ಎಣಿಸಬೇಡಿ, ಮಾದಿಗ ಸಮುದಾಯದ ತಾಕತ್ತನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಮೂವತ್ತು ವರ್ಷಗಳ ಕಾಲ ಹಿಂದಿನ ಹಿರಿಯರ ಹೋರಾಟ, ಆ ಶಕ್ತಿ, ಆ ಒಂದು ಮಾರ್ಗದರ್ಶನದಲ್ಲಿ ಯುವಕರು ಹೆಜ್ಜೆ ಇಡ್ತಾ ಇದ್ದಾರೆ. ಮೂವತ್ತು ವರ್ಷಗಳ ಹೋರಾಟ ಬೇರೆ, ಈಗಿರ್ತಕ್ಕಂಥ ಕ್ರಾಂತಿಕಾರಿ ಪಾದಯಾತ್ರೆನೇ ಬೇರೆ. ಇದನ್ನ ಎಚ್ಚೆತ್ತುಕೊಂಡು ಸರ್ಕಾರ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ಮುಂಚಿತವಾಗಿ ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬಾರದು. ಅಷ್ಟು ಮೀರಿ ಹೋರಾಟ ಏನು ಹೋರಾಟವನ್ನು ನಿರ್ಲಕ್ಷಿಸಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿದ್ರೆ Karnataka ರಾಜ್ಯದಲ್ಲಿ ಮಾದಿಗರು ದಂಗೆ ಅಂತಕ್ಕಂಥ ಪರಿಸ್ಥಿತಿ ಬರುತ್ತೆ. ಜಾಗೃತರಾಗಿರ್ತಕ್ಕಂಥ ಮಾತನ್ನ ನನ್ನ ಸಮುದಾಯದ ಜೊತೆಗೆ Karnataka ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಾರೆ. ಜೈ ಹಿಂದ್, ಜೈ Karnataka. ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ,
ನ್ಯಾಯ ಬೇಕು, ನ್ಯಾಯ ಬೇಕು. ಅವರ ಬಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಅವರ ಬಂದಂತೆ ಸರ್ಕಾರ, ಅವರ ಬಂದಂತೆ ಕಾನೂನು, ಅವರ ಬಂದಂತೆ ಕಾನೂನು.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಜೈ ಮಾದಿಗ, ಜೈ ಮಾದಿಗ.
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
Thank you, ತುಂಬಾ ಧನ್ಯವಾದಗಳು.
ತಮ್ಮಂದ್ರೆ ಹಾಗೂ ಅಕ್ಕ ತಂಗಿಯ ಸಮಾನ ಇರುವಂತಹ ನನ್ನೆಲ್ಲ ಸಹೋದರಿಯರೇ, ಇವತ್ತು ಬಿಸಿಲು ಅನ್ನದೆ ಕಷ್ಟ ಅನ್ನೋದಲೆ ಬೇರೆ ಇವತ್ತು ಒಳ ಮೀಸಲಾತಿಗಾಗಿ ಹೋರಾಟವನ್ನು ಮಾಡ್ತಿರುವಂತಹ ನನ್ನ ಸಹೋದರರೇ, ಇವತ್ತು ಎಷ್ಟೋ ವರ್ಷಗಳಿಂದ ಮಾದಿಗ ಸಮುದಾಯ ಎಸ್ಪೆಷಲಿ ಜೊತೆಗೆ ಇನ್ನೊಂದು ಸಮುದಾಯ ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂತಾನೆ ಬರ್ತಾ ಇದೆ. ನಮ್ಮ ಜೀವವನ್ನ ಕೆಲವೊಂದಿಷ್ಟು ಜನರು ಸವಿಸಿದ್ದಾರೆ ಈ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು, ಜೀವನವನ್ನು ಅರಿತುಕೊಳ್ಬೇಕು. ಮುಂದಿನ ದಿನಮಾನಗಳಲ್ಲಿ ಈ ಈ ಸಮಾಜದಲ್ಲಿರುವಂತಹ ಕೊಳಕು ಮನಸ್ಥಿತಿಯನ್ನು ಹೊಂದಿರುವಂತಹ ಜನಗಳ ವಿರುದ್ಧ ನಾವೆಲ್ಲ ಹೋರಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಸದಾಶಿವ ಆಯೋಗಕ್ಕೆ ಕೈ ಜೋಡಿಸಬೇಕಾಗಿದೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿತ್ರದುರ್ಗದ ಏನು ಹರಿಹರದಿಂದ ನಮ್ಮ ಪ್ರೊಫೆಸರ್ ಕೃಷ್ಣಪ್ಪ ಅವರ ಸಮಾಧಿಯಿಂದ ಏನು ಹೊರಟಂತಹ ಪಾದಯಾತ್ರೆ ಇವತ್ತು ನಮ್ಮ ಆ ಆಲಗಡ್ಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಹೋಬಂಕಳಿ ಗ್ರಾಮಕ್ಕೆ ಬಂದಿದೆ. ಹಾಗಾಗಿ ಇವರನ್ನ ನಾವು ಆತ್ಮೀಯವಾಗಿ ಗೌರವಿಸೋದು ಬೇಡ, ಆದರೆ ಇವರು ಕೊಡುವಂತಹ ಮಾಹಿತಿಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕವಾಗಿದೆ. ಹಾಗಾಗಿ ಈ ಇರುವಂತಹ ಗ್ರಾಮದ ಎಲ್ಲಾ ನನ್ನ ಎಲ್ಲಾ ಚಿಂತಕರು, ವಿದ್ಯಾವಂತರು, ಯುವಕರು ಇವರು ಕೇಳುವಂತಹ ಮಾಹಿತಿಗಳನ್ನ ತೆಗೆದುಕೊಂಡು ಒಂದೊಂದು ಕೈಯನ್ನು ಜೋಡಿಸಬೇಕಾಗಿದೆ. ಹಾಗಾಗಿ ನಮಗೆ ಮೊದಲನೇದಾಗಿ ಈ ಒಂದು ಹೋರಾಟಕ್ಕೆ ಮುನ್ನುಗ್ಗಿರುವಂತಹ ನಮ್ಮ ಯುವ ಪಡೆಗೆ ನಾನು ಮೊಟ್ಟ ಮೊದಲ ಬಾರಿಗೆ ಇವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಇದರ ನಾಯಕತ್ವವೂ ಕೂಡ.
ಮುಂದೊಂದಿನ ಕ್ರಾಂತಿಕಾರಿ ಹೋರಾಟ ಮುಖಾಂತರ ನಿಮ್ಮನ್ನ ಕುರ್ಚಿಯಿಂದ ಕೆಳಗಿರ್ತಕ್ಕಂಥ ಸಮಯ ಬರುತ್ತೆ. ಇಲ್ಲಿ ಯಾವುದೇ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಮಾದಿಗ ಸಮುದಾಯ ಮೂವತ್ತು ವರ್ಷಗಳ ಕಾಲ ಮೂವತ್ತು ವರ್ಷಗಳ ಕಾಲ ಅಂಗಲಾಚಿ ಕೈಕಾಲು ಬೀಳಿದು ಉದ್ಯೋಗವಂತ ವಿದ್ಯಾರ್ಥಿಗಳಿಗೋಸ್ಕರ ನ್ಯಾಯ ಕೊಡೋದಕ್ಕೋಸ್ಕರ ಒಳ ಮೀಸಲಾತಿ ಹೋರಾಟ ಮಾಡಿದ್ರು. ಯಾವುದೇ ಸರ್ಕಾರಗಳು, ಇದು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ, ಇವರೆರಡು ಒಂದೇ ನಾಣ್ಯದ ಮುಖಗಳು. ನಮ್ಮ ಭೀಮ ಸೇನಾನಿಗಳ ರಕ್ತದ ಬೆವರು ಹರಿಯಕ್ಕೆ ಮುಂಚಿತವಾಗಿ Karnataka ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಸಿದ್ದರಾಮಯ್ಯ ಎಚ್ಚೆತ್ತುಕೊಳ್ಬೇಕು. Mister S C Mahadevappa, mister S C Mahadevappa, ಈ ಒಳ ಮೀಸಲಾತಿ ಹೋರಾಟಗಾರರನ್ನ, ಈ ಮಾದಿಗ ಸಮುದಾಯವನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ರೆ ನಿನ್ನಿಂದ ಆಗಲ್ಲ, ನಿನ್ನ ಪಕ್ಷದಿಂದ ಆಗಲ್ಲ ಅಂತಕ್ಕಂಥ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವು ಯುವಕರು ಜಾಗೃತರಾಗಿದ್ದೇವೆ, ನಾವು ಜಾಗೃತರಾಗಿದ್ದೇವೆ. ನಮ್ಮ ಹಕ್ಕನ್ನ ಕೊಡದೆ ಹೋದ್ರೆ ಎಸ್ ಸಿ ಮಹಾದೇವಪ್ಪ ನಿನ್ನ ಕುರ್ಚಿಯನ್ನ ಮುರಿತೀವಿ, ಸಿದ್ದರಾಮಯ್ಯ ನಿನ್ನ ಕುರ್ಚಿಯಿಂದ ಕೆಳಗಿಳಿಸ್ತೀವಿ. ಆ ತಾಕತ್ತು ನನ್ನ ಮಾದಿಗ ಸಮುದಾಯಕ್ಕಿದೆ.